ನಮಸ್ಕಾರ ನಾನು ಅಹಮದ್ ಗತಿಯಲ್ಲಿ ಅನುದಾನಕ್ಕೆ ಅನುದಾನಕ್ಕೊಳಪಡಿಸಬೇಕು ಅಂತ ಕೇಳ್ತಾ ಇದ್ದೀವಿ ತೊಂಬತ್ತೈದರ ನಂತರ ಶಾಲೆಗಳು ಇನ್ನು ಎರಡನೇದಾಗಿ ಈ ಸಿ ಬಿ ಎಸ್ ಸಿ ಮತ್ತು ರಾಜ್ಯ ಪಠ್ಯಕ್ರಮದಲ್ಲಿ ತುಂಬ ವ್ಯತ್ಯಾಸ ಇತ್ತು ಈ ಸಿ ಬಿ ಎಸ್ ಸಿ ಮಕ್ಕಳು ಏನು ಮಾಡ್ತಿದ್ರು ಇಂಟರ್ನಲ್ ಮಾರ್ಕ್ಸು ಮತ್ತು ರಿಟರ್ನ್ ಕೂಡಿ ಮೂವತ್ತ್ಮೂರು ಅಂಕಗಳನ್ನು ತೊಗೊಂಡ್ರೆ ಪಾಸ್ ಆಗ್ತದೆ ಅದಕ್ಕೆ ಏನಾಗಿದ್ದೀನಿ ನಮ್ಮ ರಾಜ್ಯ ಪಠ್ಯಕ್ರಮ ಮಗ ವಿದ್ಯಾರ್ಥಿಗಳು ಇಪ್ಪತ್ತೇಳು ತಗೊಂಡ್ರೂ ಫೇಲ್ ಆಗ್ತದೆ ಈ ಸಿ ಬಿ ಎಸ್ ಸಿ ಕೇವಲ ಉಳ್ಳವರಿಗೆ ಅಷ್ಟೇ ಆಗಿತ್ತು ಅದಕ್ಕೆ ರಾಜ್ಯ ಸರ್ಕಾರ ನಾವೆಲ್ಲ ರಾಜ್ಯ ಸಂಘಟನೆಯಿಂದ ಸುಮಾರು ಒಂದು ಆರು ತಿಂಗಳುಗಳಿಂದ ಇದನ್ನು ಬೇರೆ ಬೇರೆ ರಾಜ್ಯಗಳ ಜೊತೆ ಕಂಪೇರ್ ಮಾಡಿ ಇದನ್ನು ಮೂವತ್ತ್ ಮೂರು ಗಳಿಸ್ಬೇಕು ಮತ್ತು ರಾಜ್ಯ ಪಠ್ಯಕ್ರಮ ಈ ರಾಜ್ಯ ಪಠ್ಯಕ್ರಮ ಅಂದರೆ ಕೇವಲ ಖಾಸಗಿ ಶಾಲೆಗಳಲ್ಲ ಸರ್ಕಾರಿ ಶಾಲೆಗಳು ಅನುದಾನಿತ ಶಾಲೆಗಳು ಅನುದಾನ ರಹಿತ ಶಾಲೆಗಳು ಎಲ್ಲರಿಗೂ ಅನುಕೂಲ ಆಗುವಂಥ ಮತ್ತು ನಮ್ಮ ಉತ್ತರ ಕರ್ನಾಟಕದ ಬಡ ಮಕ್ಕಳಿಗೆ ಭಾಳಷ್ಟು ಜನ ನಮ್ಮ ಉತ್ತರ ಕರ್ನಾಟಕದ ಮಕ್ಕಳು ಎಸ್ ಎಸ್ ಎಲ್ ಸಿ ಒಳಗೆ ನಾವು ಇಪ್ಪತ್ತು ಅಂಕ ಆಂತರಿಕ ಹಾಕಿದ್ರು ಕೂಡ ಹದಿಮೂರ ಇಪ್ಪತ್ತೆಂಟು ತೊಗೊಂಡೇ ಪಾಸಾಗಬೇಕಾಗಿತ್ತು ಸಿ ಬಿ ಎಸ್ ಸಿ ಮತ್ತು ಐ ಸಿ ಎಸ್ ಸಿ ಕೇಂದ್ರೀಯ ವಿದ್ಯಾಲಯದ ಮಕ್ಕಳು ಕೇವಲ ಏಳು ಮಾರ್ಕ್ಸ್ ಅವ್ರು ಪಾಸ್ ಆಗ್ತದೆ ಹದಿಮೂರು ಅಂಕ ಎಂಟನಲ್ಲೂ ಏಳು ಅಂಕ ಒಂದು ಥೇರಿ ತೊಗೊಂಡ್ರೆ ಆಗ್ತದೆ ಆದರೆ ನಮ್ಮ ರಾಜ್ಯ ಪಠ್ಯಕ್ರಮ ಮಕ್ಕಳು ಇಪ್ಪತ್ತೆಂಟು ತೊಗೊಂಡ್ರೂ ಫೇಲ್ ಆಗ್ತದೆ ಮತ್ತು ಆಂತರಿಕ ಅಂಕ ಅದ್ರಾಗ ಕನ್ಸಿಡರ್ ಮಾಡ್ತಿರ್ಲಿಲ್ಲ ನಾವು ಅದಕ್ಕೆ ನಿಮ್ಮ ನಮ್ಮ ರಾಜ್ಯ ಸಂಘಟನೆ ಕ್ಯಾಂಪ್ ಸಂಘಟನೆ ಆರು ತಿಂಗಳ ಗಟ್ಟಲೆ ಎಲ್ಲ ಸರ್ವೆಗಳನ್ನು ಮಾಡಿ ಬೇರೆ ಬೇರೆ ರಾಜ್ಯಗಳ ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಆ ಸರ್ಕಾರಕ್ಕೆ ವರದಿ ಕೊಟ್ಟಾಗ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಮಂತ್ರಿಗಳು ಸ್ಪಂದಿಸಿ ಇದನ್ನು ಸಿ ಬಿ ಎಸ್ ಸಿ ಮತ್ತು ರಾಜ್ಯ ಪಠ್ಯಕ್ರಮ ಎಲ್ಲ ಸಿಲೆಬಸ್ಸನ್ನು ಆಗಿ ಸೇಮ್ ಆಗಿ ಆಂತರಿಕ ಮತ್ತು ಬಾಹ್ಯ ಅಂಕಗಳನ್ನು ಒಟ್ಟಾರೆ ಮೂವತ್ತು ಮೂರು ಅಂಕಗಳನ್ನು ತೆಗೆದುಕೊಂಡರೆ ಪಾಸ್ ಆಗುವಂತೆ ಒಂದು ಹೊಸದಾಗಿ ಆದೇಶವನ್ನು ಮಾಡಿದ್ದಾರೆ ಇದಕ್ಕೆ ಕೆಲವು ಘೋಷಿತ ಬುದ್ಧಿಜೀವಿಗಳಾದಂಥ ಈ ನಿರಂಜನ ಆರಾಧ್ಯ ಅನ್ನುವಂಥವ್ರು ಇದಕ್ಕೆ ಅಪೋಸ್ ಮಾಡ್ತಾ ಇದ್ದಾರೆ ಏನಂತಂದರೆ ಈ ಮೂವತ್ತ್ ಮೂರು ಮಾಡಿದರೆ ನಿರಂಜನ ನಿರಂಜನ ಆರಾಧ್ಯ ಇದಕ್ಕೆ ಏನಪ್ಪಾ ಅಂದರೆ ಅವರು ಕೇವಲ ಸಿ ಬಿ ಎಸ್ ಸಿ ಅಂದ್ರೆ ಉಳ್ಳವರ ಮಕ್ಕಳು ಅಂದರೆ ಶ್ರೀಮಂತರ ಮಕ್ಕಳು ಮಾತ್ರ ಪಾಸ್ ಇವ್ರು ಏನು ಅಪೋಸ್ ಮಾಡ್ಲಕ್ಕಾಗ್ತಾರಲ್ಲ ಇವ್ರೆಲ್ಲ ಮಕ್ಕಳು ಸಿ ಬಿ ಎಸ್ ಸಿ ಐ ಸಿ ಎಸ್ ಸಿ ಶಾಲೆಗಳಿದ್ದಾರೆ ಇನ್ನು ಬಡ ಮಕ್ಕಳು ಏನು ಮಾಡ್ತಾರೆ ರಾಜ್ಯ ಪಠ್ಯಕ್ರಮದಲ್ಲಿದ್ದಾರೆ ಅವ್ರಿಗೆ ಇದು ಅನ್ಯಾಯ ಆಗ್ತದೆ ಈಗ ನಮ್ಮ ಉತ್ತರ ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಅಂತ ರಾಜ್ಯ ಇದರಲ್ಲಿ ಭಾಳಷ್ಟು ಜನ ಎಸ್ ಎಸ್ ಎಲ್ ಸಿ ಫೇಲ್ ಆದ ಕೂಡಲೇ ಅವ್ರು ಏನು ಮಾಡ್ತಿದ್ರು ನಿರುದ್ಯೋಗಿಗಳಾಗಿ ಅವರು ಬಾಲ ಅಪರಾಧಿಗಳಾಗ್ತಿದ್ರು ಅವ್ರಿಗೆ ಬಾಲ್ಯ ವಿವಾಹ ಮಾಡ್ಲಿಕ್ಕೆ ಮತ್ತು ಸಣ್ಣ ಮಕ್ಕಳೆಲ್ಲ ಕೂಲಿ ಕೆಲಸಕ್ಕೆ ಹೋಗ್ತಿದ್ರು ಎಸ್ ಎಸ್ ಎಲ್ ಸಿಲಿ ಮಕ್ಕಳು ಅಂತಂದ್ರೆ ಅವರು ಒಂಥರ ಮ್ಯಾಚ್ಯೋರ್ಡ್ ಆಗಿರ್ತಾರೆ ಪ್ಯೂ ಸಿಗೋದಾಗ ಮುಂದೆ ಬದಲಾವಣೆ ಆಗ್ತಾರೆ ಈ ನೀರು ಇದು ಕಡಿಮೆ ಆಗ್ತದೆ ಫೇಲ್ ಅನ್ನೋ ರಾಜ್ಯ ರಾಜ್ಯದಲ್ಲಿ ಇಪ್ಪತ್ತೆರಡು ಸಾವಿರಕ್ಕೂ ನಮ್ಮ ಫೇಲ್ ಸಿಗೋದು ಇಡೀ ದೇಶದೊಳಗೆ ನಮ್ಮ ಕರ್ನಾಟಕ ರಾಜ್ಯ ಫೇಲ್ ಆಗೋದ್ರೊಳಗೆ ಹೆಚ್ಚೈತಿ ಆರಿಂದ ಏಳು ಲಕ್ಷ ಮಕ್ಕಳು ಫೇಲ್ ಆಗ್ತದೆ ಅವ್ರಿಗೆ ಈ ಶಿಕ್ಷಣದಿಂದ ವಂಚಿತರಾಗ್ತಾರೆ ಹೈಯರ್ ಎಜುಕೇಷನ್ಲಿಂದ ವಂಚಿತರಾಗ್ತಾರೆ ಅದಕ್ಕೆ ಇದನ್ನೆಲ್ಲ ಕ್ಯಾನ್ಸಲ್ ಮಾಡೋ ಸಲಗ ನಮ್ಮ ರಾಜ್ಯ ಸಂಘಟನೆ ಇದಕ್ಕೆ ಆರ್ ತಿಂಗಳಗಟ್ಟಲೆ ಮನವಿ ಸಲ್ಲಿಸಿದಾಗ ಸರ್ಕಾರ ಈಗ ಅದಕ್ಕೆ ಒಂದು ಆದೇಶ ಮಾಡಿ ರಾಜ್ಯ ಮತ್ತು ಸಿ ಬಿ ಎಸ್ ಸಿ ಐ ಸಿ ಎಸ್ ಎಲ್ಲ ಮಕ್ಕಳಿಗೂ ಇಕ್ವೇಲೆಂಟ್ ಆಗುವಂತೆ ಮೂವತ್ತ್ ಅಂಕಗಳಂತ ಒಂದು ಪಾಸ್ ಆಗಬೇಕು ಅಂತ ಒಂದು ಆದೇಶವನ್ನು ಮಾಡಿದ್ದಾರೆ ಅದಕ್ಕೆ ನಾವು ಶಿಕ್ಷಣ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಕಾರ್ಯದರ್ಶಿಗಳಿಗೆ ಆಯಿತು ಎಲ್ಲರಿಗೂ ನಮ್ಮ ಸಂಘಟನೆಯ ಪರವಾಗಿ ವಿಜಯಪುರ ಜಿಲ್ಲೆಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಯುನೈಟೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ದ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ನಂದಿಸರ್ ಅವರು ಸಾಕಷ್ಟು ವಿಷಯಗಳನ್ನು ಮಂಡಿಸಿದ್ದಾಗಿದೆ ಇಲ್ಲಿ ನಮ್ಮ ರಾಜ್ಯದ ಒಟ್ಟಾರೆ ಬಡ ಮಕ್ಕಳು ಶ್ರೀಮಂತ ಮಕ್ಕಳು ಅನ್ನುವಂಥದ್ದೇನಿಲ್ಲ ಒಟ್ಟಾರೆ ನಾಡಿನ ಎಲ್ಲ ಮಕ್ಕಳ ಉನ್ನತಕ್ಕಾಗಿ ಶಿಕ್ಷಣ ಒಂದು ಒಳ್ಳೆ ಮಟ್ಟದಲ್ಲಿ ಸರಿಸಮಾನತೆಯನ್ನು ಹೊಂದುವಸ್ಕರವಾಗಿ ನಾವು ವಿಜಾಪುರ ಅನ್ಎೆಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ಅಸೋಸಿಯೇಷನ್ ವತಿಯಿಂದ ಈಗ ಸಾಕಷ್ಟು ಸರ್ಕಾರ ಅದರ ಬಗ್ಗೆ ವಿಚಾರಗಳನ್ನು ಮಾಡಿ ಸರ್ಕಾರ ನಮಗೆ ಒಂದು ಒಳ್ಳೆಯ ನ್ಯಾಯವನ್ನು ಒದಗಿಸಿಕೊಟ್ಟಿದೆ ಆ ದೃಷ್ಟಿಯಲ್ಲಿ ಸಾಕಷ್ಟು ಜನ ಅದಕ್ಕೆ ವಿರೋಧಿಗಳು ಮಾಡ್ತಾ ಇದ್ದರೂ ಕೂಡ ಅದಕ್ಕೆ ನಾವು ಬೇಡ ಎನ್ನುವಂಥ ದೃಷ್ಟಿಯಿಂದ ಒಳ್ಳೆಯ ಎಲ್ಲ ಇಡೀ ನಾಡಿನ ಮಕ್ಕಳ ಒಂದು ಒಳಿತೆಗಾಗಿ ಸಮಾನತೆ ದೃಷ್ಟಿಯಿಂದ ಮುಂದೆ ಅವರು ಎಸ್ ಎಸ್ ಎಲ್ ಸಿ ಫೇಲ್ ಆದಾಗ ಫೇಲು ಏನತಕ್ಕಂಥ ವಿಷಯ ಬಂದಾಗ ಮಕ್ಕಳು ಮಾನಸಿಕವಾಗಿ ಒತ್ತಡದಿಂದ ಒಳಗಾಗಿ ಮುಂದಕ್ಕೆ ಪರೀಕ್ಷೆನ ಬರೆದು ಔಟ್ ಆಗುವಂಥ ಚಾನ್ಸಸ್ ಇದೆ ಸುಮಾರು ಎಲ್ಲ ಅದರ ಜನ ಗಣ ಗಣ ಗಣತಿಯನ್ನು ಮಾಡಿದಾಗ ಏಳು ಲಕ್ಷ ಜನ ನಮ್ಮ ರಾಜ್ಯದಲ್ಲಿ ಹೆಚ್ಚು ಜನ ಎಸ್ ಎಸ್ ಎಲ್ ಸಿ ಆದ ನಂತರ ಡ್ರಾಪ್ ಔಟ್ ಆಗುವಂಥ ಒಂದು ಇದು ಇದೆ ಅದಕ್ಕಾಗಿ ಆ ಶಿಕ್ಷಣ ಆ ಮಕ್ಕಳಿಗೂ ದೊರಕಬೇಕು ನಾನು ಪಾಸಾದೆ ಅನ್ನತಕ್ಕಂಥ ಒಂದು ಆತ್ಮವಿಶ್ವಾಸ ಆ ಮಕ್ಕಳಲ್ಲಿ ಬೆಳಿಬೇಕು ಅದಕ್ಕಾಗಿ ನಾವು ಬಿಜಾಪುರ ಅನ್ಇಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ವತಿಯಿಂದ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು ಉಪಾಧ್ಯಕ್ಷರ ದೃಷ್ಟಿಯಲ್ಲಿ ಇವತ್ತಿನ ದಿನ ನಾವೆಲ್ಲ ಸಭೆಯನ್ನು ಸೇರಿ ಇದು ನಮಗೆ ಸಮಾನತೆಯನ್ನು ದೊರಕಿಸ್ಕೊಡ್ಬೇಕು ಎನ್ನತಕ್ಕಂಥ ದೃಷ್ಟಿಯಿಂದ ಹೇಳ್ತಾ ಈಗಾಗಲೇ ಸರ್ಕಾರ ಅದನ್ನು ಮಾಡಿದೆ ನಾವೆಲ್ಲರಿಗೂ ನಾವೆಲ್ಲರೂ ಅದನ್ಯದ ಮನೋಭಾವನೆಯಿಂದ ಆ ಮಾತನ್ನು ಗಟ್ಟ ನನ್ನ ಉಪಾಧ್ಯಕ್ಷನಾಗಿ ನನ್ನ ಮಾತು